ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ಅರ್ಧಂಬರ್ಧ ವೀಡಿಯೋ ನೋಡ್ತೀರಾ, ದಯವಿಟ್ಟು ಆ ಥರ ಮಾಡಬೇಡಿ. ಅರ್ಧಂಬರ್ಧ ವೀಡಿಯೋ ನೋಡಬೇಡಿ, ಪೂರ್ತಿ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಸೇವಂತಿಗೆ ಗಿಡ ನೋಡಿ ಯಾವ ಥರ ಆಗಿದೆ ಅಂತ. ಈ ಸೇವಂತಿಗೆ ಗಿಡ ಹೂ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಈ ಥರ ಎಲ್ಲ ಆಗುತ್ತೆ. ಅದನ್ನು ನಾವು ಕ್ಲೀನ್ ಮಾಡ್ತಾ ಇರಬೇಕು. ಈ ಥರ ಇಷ್ಟೊಂದೆಲ್ಲ ಎಲೆ ಎಲ್ಲ ಒಣಗೋ ಥರ ಬಿಡ್ತು ಅಂದರೆ ಅದರಲ್ಲಿ ಮಿಲಿ ಬಗ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮಿಲಿ ಬಗ್ಸ್ ಇರೋದನ್ನು ನಾನು ಮುಂದಿನ ವಿಡಿಯೋದಲ್ಲೂ ತೋರಿಸ್ತೀನಿ. ನಾನಲ್ಲಿ ಕೆಲಸ ಮಾಡ್ತಾಯಿದ್ರೆ ನೋಡಿ, ಜಾನಿನ ಯಾವ ಥರ ಬಂದು ಅಲ್ಲಿ ಭುಜದ ಮೇಲೆ ತಲೆ ಹಾಕೊಂಡು ಮಲ್ಕೊಂಡಿದ್ದಾನೆ ಅಂತ. ನಾನು ಎಲ್ಲಿರ್ತೀನೋ ಅಲ್ಲಿ ಅವನು ಇರಬೇಕು, ನನ್ನ ಒಂದು ಸೆಕೆಂಡು ಬಿಟ್ಟಿರಲ್ಲ ಅವನು. ನೋಡಿ, ಇದು ನಾನು ಮೊನ್ನೆ ನರ್ಸರಿಯಿಂದ ಕಟಿಂಗ್ ತೊಗೊಬಂದು ಇಟ್ಟಿದ್ದೆ ಅಂತ ಅನ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು ಪಿಂಕು. ನಾನು ಅದು ಚಿಕ್ಕದು ವಾಟರ್ ಬಾಟ್ಲು ಕಟ್ ಮಾಡಿ ಅದರಲ್ಲೇ ಇಟ್ಟಿದ್ದೆ, ಅದರಲ್ಲೇ ಚೆನ್ನಾಗಿ ಬಂದು ಚಿಗುರ್ತಾ ಇದೆ. ನೋಡಿ, ಅಲ್ಲಿ ಕೆಲಸ ಮಾಡ್ತಿದ್ರೆ ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ ಅವನು, ಹೋಗಲ್ಲ. ನಾನು ಮನೆಗೆ ಹೋಗೋವರೆಗೂ ಅವನು ಹೋಗೋದಿಲ್ಲ. ನೋಡಿ, ಇದು ಸ್ಫಟಿಕ ಅಂದರೆ ಪಿಂಕ್ ಕಲರು, ಪ್ರಮೀಳಾನವ್ರು ತಂದು ಕೊಟ್ಟಿದ್ರು ಅನ್ನಲ್ಲ, ಅದನ್ನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಲೈನು ಫುಲ್ ಕ್ಲೀನ್ ಮಾಡ್ತಿದ್ದೀನಿ ಇವತ್ತು. ಸೇವಂತಿಗೆ ಗಿಡ ಮತ್ತು ಯಾವ್ಯಾವ ಗಿಡಗಳಿದೆ ಒಂದೊಂದು ಲೈನಲ್ಲಿ, ಆ ಗಿಡ ಕ್ಲೀನ್ ಮಾಡ್ತಿದ್ದೀನಿ. ಅಂದರೆ ಒಂದು ಲೈನಲ್ಲಿ ನಾನು ಫುಲ್ಲು ಸೇವಂತಿಗೆ ಗಿಡನ ಇಟ್ಟಿದ್ದೀನಿ. ಆ ಸೇವಂತಿಗೆ ಗಿಡ ಕ್ಲೀನ್ ಮಾಡೋ ಅಷ್ಟರೊಳಗೆ ಸಂಜೆನೇ ಆಗೋಯ್ತು ಇವತ್ತು. ನೋಡಿ, ಇದು ಅಷ್ಟೇ ವೈಟು ಮತ್ತು ಪಿಂಕು, ಅಂದರೆ ಮೊಗ್ಗು ಪಿಂಕ್ ಇರುತ್ತೆ, ಹೂವು ಅರಳದಾಗ ವೈಟ್ ಇರುತ್ತೆ. ಅದು ಹೂವಾಗಿರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಕಡ್ಡಿ ಥರ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಿ. ಅದನ್ನು ಹಂಗೆ ಬಿಡ್ತು ಅಂದರೆ ಅದು ನೆಕ್ಸ್ಟು ಹೂ ಬರೋದಕ್ಕೆ ಅನುಕೂಲ ಆಗೋದಿಲ್ಲ. ಹಂಗಾಗಿ ಆ ಕಟ್ ಮಾಡಿ ತೆಗೆದುಬಿಡ್ಬೇಕು ಕಡ್ಡಿ ಎಲ್ಲನೂ. ಮತ್ತು ಇನ್ನು ನೋಡಿ, ಅದು ಒಣಗಿರೋಂತಹ ಎಲೆ, ಹಳದಿ ಆಗಿರೋಂತಹ ಎಲೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಇವತ್ತು ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಈ ಸೇವಂತಿಗೆ ಗಿಡದಲ್ಲಿ ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆ ಅಂತೀರಾ? ಅದರಲ್ಲಿ ಸಣ್ಣ ಸಣ್ಣ ಸಸಿಗಳೆಲ್ಲ ಬರ್ತಾ ಇರುತ್ತೆ. ಹಂಗಾಗಿ ಅದು ಮಣ್ಣು ಲೂಸ್ ಮಾಡೋದಕ್ಕೇ ಆಗೋದಿಲ್ಲ. ಅಂದರೂ ನಾನು ಇದರಲ್ಲಿ ಸ್ವಲ್ಪ ಸ್ವಲ್ಪ ಲೂಸ್ ಮಾಡಿದ್ದೀನಿ. ನೀವು ಮಣ್ಣು ಲೂಸ್ ಮಾಡಬೇಕಂದ್ರೆ ನೋಡಿ, ಚೆಕ್ ಮಾಡಿಕೊಂಡು ಲೂಸ್ ಮಾಡಿ. ನೋಡಿ, ಅದರಲ್ಲೂ ಅಷ್ಟೇ, ಅಲ್ಲಿ ಮಣ್ಣು ಲೂಸ್ ಮಾಡಬೇಕಾದ್ರೆ ನೋಡಿ ಅಲ್ಲಿ ಈ ಥರ ಎಲ್ಲ ಬೇರು ಸಣ್ಣ ಸಸಿಗಳೆಲ್ಲ ಬಂದಿದೆ. ಆ ಬೇರಿಂದನೇ ಸಸಿಗಳೆಲ್ಲ ಹುಟ್ಕೊಳ್ಳೋದು. ನೋಡಿ, ಇದರಲ್ಲೂ ಅಷ್ಟೇ ಇಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಅಂದರೆ ಪಾಟ್ ತುಂಬ ಸಸಿ ಇದೆ. ನಾವು ಈ ಥರ ಹಿಂಗೆ ಅದು ಗುಂಪು ಗುಂಪಾಗಿದ್ದಾಗ ಅದನ್ನು ಕ್ಲೀನ್ ಮಾಡಬೇಕು. ಅಂದರೆ ಕ್ಲೀನ್ ಮಾಡಬೇಕು ಅಂತಂದರೆ ನೀವೇನು ಅದು ಸಸಿ ಎಲ್ಲ ಕಟ್ ಮಾಡಿ ತೆಗಿಬೇಕು ಅಂತ ಇಲ್ಲ. ಅದು ಎಲೆ ಎಲ್ಲ ಇರುತ್ತೆ ನೋಡಿ, ಅದು ಮಣ್ಣಿಗೆಲ್ಲ ಎಲೆ ಎಲ್ಲ ಹರಡ್ಕೊಂಬಿಟ್ಟಿರುತ್ತಲ್ಲ, ಆ ಬುಡದಲ್ಲಿ ಎಲೆ ಎಲ್ಲ ಕಟ್ ಮಾಡಿ ತೆಗೀತು ಅಂದರೆ ಅದಕ್ಕೆ ಗಾಳಿ ಆಡೋದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಈ ಸೇವಂತಿಗೆ ಗಿಡ ಕ್ಲೀನ್ ಮಾಡಿದ್ದೇನೆ, 2 ಬಕೆಟ್ ಸಿಕ್ಕಿದೆ ವೇಸ್ಟು. ನೋಡಿ, ಈ ಥರ ಆಗುತ್ತೆ. ಅದು ಎಲೆ ಎಲ್ಲ ತುಂಬ್ಕೊಂಬಿಟ್ಟಿರುತ್ತಲ್ಲ, ನಮಗೆ ಕಾಣೋದಿಲ್ಲ ಅದು ಕಣ್ಣಿಗೆ. ಅಂಥ ಸಮಯದಲ್ಲಿ ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ನಾವು ಅದಕ್ಕೆ ಅಂತಲೇ ಈ ಮಿಲಿ ಬಗ್ಸ್ ಎಲ್ಲ ಬರಬಾರ್ದು ಅನ್ನೋದಕ್ಕೋಸ್ಕರನೇ ನಾವು ಸೇವಂತಿಗೆ ಗಿಡನ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಅದು ಎಲೆ ಎಲ್ಲ ಚೆಕ್ ಮಾಡಿ ತೆಗೆದು ಹಾಕ್ಬಿಡ್ಬೇಕು. ಆ ಬುಡದಲ್ಲಿ ಸ್ವಲ್ಪ ಫ್ರೀ ಆಗಿತ್ತು ಅಂದರೆ ಈ ಥರ ಎಲ್ಲ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ನಾನು ಇವತ್ತು ಇದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಸೇವಂತಿಗೆ ಗಿಡಗಳನ್ನ. ಅಂದರೆ ಸೇವಂತಿಗೆ ಗಿಡ ಫುಲ್ಲು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋದಲ್ಲಿ ಹಾಕಿದ್ದೀನಿ.
ನನ್ನ ಗಾರ್ಡನಲ್ಲಿರೋಂಥ ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡೋದು ತೋರಿಸ್ತು ಅಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಮಾತ್ರನೇ ತೋರಿಸಿದ್ದೀನಿ. ಇದು ಅಷ್ಟೇ ನೋಡಿ, ಇದು ವೈಟು. ಇದನ್ನು ನಾನು ನರ್ಸರಿಯಿಂದ ಕಟಿಂಗ್ ತೊಗೊಬಂದು ಹಾಕಿದ್ದು. ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ವೈಟಲ್ಲಿ ಸುಮಾರು ಥರ ವೆರೈಟಿ ಇದೆ. ಅಂದರೆ ವೈಟೇ ಅಂದರೂ ವೆರೈಟಿ ವೆರೈಟಿ ಇದೆ. ಇದನ್ನು ಮೊದಲೊಂದು ಸರಿ ನಾನು ಕ್ಲೀನ್ ಮಾಡಿ ಈ ಥರ ಎಲ್ಲ ದಾರ ಕಟ್ಟಿದ್ದೆ. ಇವಾಗ್ಲೂ ಅದೆಲ್ಲ ತೆಗೆದುಬಿಟ್ಟು ನಾನು ಮತ್ತೆ ಕ್ಲೀನ್ ಮಾಡಿ ಅದಕ್ಕೆ ದಾರ ಕಟ್ಟುತ್ತಾ ಇದ್ದೀನಿ. ಅಂದರೆ ಫುಲ್ ಎಲ್ಲ ಹರಡ್ಕೊಂಬಿಟ್ಟಿದೆ, ಅದು ಓಡಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗಿತಾ ಇದ್ದೀನಿ ನೋಡಿ. ಈ ಥರ ಎಲೆ ಎಲ್ಲನೂ ತೆಗೆದಾಕ್ಬಿಡ್ಬೇಕು. ಆ ಬುಡದಲ್ಲಿ ಈ ಸೇವಂತಿಗೆ ಗಿಡ ಬುಡ ಇರುತ್ತೆ ನೋಡಿ, ಆ ಬುಡದಲ್ಲಿ ಈ ಥರ ಫ್ರೀಯಾಗಿರೋ ಥರ ನಾವು ಬಿಡಬೇಕು. ಅವಾಗೇನೆ ಯಾವುದೇ ರೀತಿ ಒಂದು ಹುಳ ಹಪ್ಪಟೆ ಏನೂ ಸೇರ್ಕೊಳೋದಿಲ್ಲ. ಇಲ್ಲ ಅಂದರೆ ನಾವು ಹಂಗೆ ಗುಂಪು ಗುಂಪಾಗಿ ಇರೋ ಥರ ಬಿಟ್ಬಿಡ್ತು ಅಂದರೆ ಅದು ಹುಳ ಹಪ್ಪಟೆ ಎಲ್ಲ ಸೇರಿಕೊಂಡು ಮತ್ತು ಅದರಲ್ಲಿ ಫಂಗಸ್ ಆಗೋ ಚಾನ್ಸು ಇರುತ್ತೆ. ಇವತ್ತು ಗಾರ್ಡನಲ್ಲಿ ಕೆಲಸ ಮುಗಿಸಿ ಮನೆಗೆ ಹೋಗಿದ್ದೆ, 7 ಗಂಟೆ ಆಯಿತು. ಅಲ್ಲಿವರೆಗೂ ಜಾನಿ ನನ್ನ ಜೊತೆನೇ ಇದ್ದಾನೆ ನೋಡಿ. ಯಾವ ಜನ್ಮದ ಋಣನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಾಯಿಯಾಗಿ ನನ್ನ ಜೊತೆ ಇದ್ದಾನೆ. ಬಿಸಿಲಾಗಲಿ ಮಳೆ ಆಗಲಿ ಹೋಗೋದಿಲ್ಲ ಅವನು ಮನೆಗೆ.
ನೋಡಿ ಇನ್ನ. ಹೋಗವ್ವ ಜಾನು, ಮನೆಗೆ ಹೋಗಪ್ಪ, ನಾನು ಕೆಲಸ ಮಾಡ್ಬಿಟ್ಟು ಬರ್ತೀನಿ, ಹೋಗು ಜಾನು. ಜಾನು, ಓ ಪೋಲಿ ನೋಡಿ ಒಂದೊಂದು.
ನಾವೆತ್ತ ಮಕ್ಕಳೇ ನಮ್ಗೆ ಆಗೋದಿಲ್ಲ ನೋಡಿ. ಇನ್ನು ಜಾನಿ ಒಂದು ಸೆಕೆಂಡು ನನ್ನ ಬಿಟ್ಟಿರೋದಿಲ್ಲ. ಈ ಥರ ಸೇವಂತಿಗೆ ಗಿಡದಲ್ಲಿರೋಂತಹ ಎಲೆ ಮತ್ತು ಅದರಲ್ಲಿರೋಂತಹ ಹಳದಿಯಾಗಿರೋ ಎಲೆ ಮತ್ತು ಒಣಗಿರೋದು ಇದೆಲ್ಲನೂ ತೆಗೆದುಬಿಡಿ. ಅದನ್ನು ತೆಗೆದಾದ್ಮೇಲೆ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ. ಯಾಕೆ ಮಣ್ಣು ಲೂಸ್ ಮಾಡಬೇಕು ಅಂದರೆ ನಾವು ಹಾಕೋ ನೀರು ಮತ್ತು ಲಿಕ್ವಿಡ್ ಎಲ್ಲ ಕೆಳಗಡೆ ಹರಿದೋಗ್ಬಿಡುತ್ತೆ. ಸ್ವಲ್ಪ ಮಣ್ಣು ಲೂಸ್ ಮಾಡ್ತು ಅಂದರೆ ಅದರಲ್ಲೇ ಇರುತ್ತೆ. ಅದಕ್ಕೆ ಅಂತಲೇ ನಾನು ಇವತ್ತು ಸ್ವಲ್ಪ ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲದರಲ್ಲೂ ಫುಲ್ಲು ಸಸಿಗಳೆಲ್ಲ ಬಂದ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡೋದು ಸ್ವಲ್ಪ ಕಷ್ಟ. ನೋಡಿಕೊಂಡು ಚೆಕ್ ಮಾಡಿ ಲೂಸ್ ಮಾಡ್ಕೊಳ್ಳಿ. ಅಂದರೆ ನಾನು ಸ್ವಲ್ಪ ಜಾಸ್ತಿ ಸಸಿಗಳಿಲ್ಲದೆ ಇರೋಂತಹ ಪಾಟಲ್ಲಿ ಮಾತ್ರ ಲೂಸ್ ಮಾಡಿದ್ದೀನಿ ಮಣ್ಣು. ಇನ್ನು ಜಾಸ್ತಿ ಸಸಿಗಳಿರೋಂತಹ ಪಾಟಲ್ಲೆಲ್ಲ ಲೂಸ್ ಮಾಡಿಲ್ಲ ನೋಡಿ. ಇದು ಅಷ್ಟೇ ಯಾವ ಥರ ಆಗಿದೆ ಅಂತ ಎಲ್ಲ ಒಣಗಿರೋ ಎಲೆ ಎಲ್ಲ ಫುಲ್ಲು ತುಂಬ್ಕೊಂಬಿಟ್ಟಿದೆ. ಹಂಗಾಗಿ ನೋಡಿ ನಾನು ಅಲ್ಲೊಂದು ಬಕೆಟ್ ಇಟ್ಕೊಂಡಿದ್ದೀನಿ. ಅದು ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ಆ ಬಕೆಟಿಗೆಲ್ಲ ತುಂಬಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಕೆಳಗಡೆ ಹಾಕ್ತು ಅಂದರೆ ತುಂಬ ಗಾಳಿ ಇದೆ ಇವಾಗ. ಅದು ಜಿಟಿ ಜಿಟಿ ಮಳೆ ಬೇರೆ ಬರ್ತಿದೆ, ಮತ್ತು ಗಾಳಿ ಎಲ್ಲ ತೂರ್ಕೊಂಡು ಹೋಗುತ್ತೆ, ಗಾರ್ಡನ್ ತುಂಬ ಅಂಟ್ಕೊಂಡ್ಬಿಡುತ್ತೆ. ಆಮೇಲೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ನಾನೇ ಒಂದು ಕಡೆ ಗುಡಿಸಿದ್ರೆ ಅದೇ ಒಂದು ಕಡೆ ಹೋಗುತ್ತೆ. ಹಂಗಾಗಿ ನಾನು ಅಲ್ಲಿ ಬಕೆಟ್ ಇಟ್ಕೊಂಡು ಅದು ಕ್ಲೀನ್ ಮಾಡ್ದಂಗೆ ಎಲ್ಲ ತೆಗೆದು ಬಕೆಟಲ್ಲಿ ತುಂಬ್ಕೊಂಡಿದ್ದೀನಿ. ಅಂದರೆ 2 ಬಕೆಟ್ ಆಯಿತು, ಒಂದು ಲೈನಲ್ಲೇ 2 ಬಕೆಟು ವೇಸ್ಟ್ ಸಿಕ್ತು ಇವತ್ತು. ಅದು ಒಂದು ಲೈನು ಯೆಲ್ಲೋ ಕಲರು ಮತ್ತು ವೈಟು ಇಷ್ಟು ಸೇವಂತಿಗೆ ಅದು ಕ್ಲೀನ್ ಮಾಡಿದ್ದಾಯಿತು. ಇನ್ನು ಈ ಸೈಡಿದು ಇದು ಅಷ್ಟೇ ಪಿಂಕಲ್ಲೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಜಾನಿನೂ ಕ್ಲೀನ್ ಮಾಡೋಕ್ಕೆ ಬಂದಿದ್ದಾನೆ ನೋಡಿ ಅಲ್ಲಿ. ನಾನಲ್ಲಿ ಕ್ಲೀನ್ ಮಾಡ್ತಾ ಇದ್ದರೆ ಅವನು ಅಲ್ಲಿರಬೇಕು. ನಾನು ಎಲ್ಲಿರ್ತೀನೋ ಅಲ್ಲಿರ್ಬೇಕು ಅವನು, ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಹೇಳದ್ನಲ್ಲ, ಯಾವ ಜನ್ಮದ ಋಣಾನುಬಂಧನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಾಯಿ ರೂಪದಲ್ಲಿ ಬಂದು ನನ್ನ ಜೊತೆ ಇದ್ದಾನೆ. ಇವಾಗ ಸೇವಂತಿಗೆ ಗಿಡದಲ್ಲೆಲ್ಲ ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನೂ ಹೂ ಬಿಡೋಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಇವಾಗ. ಕೆಲವೊಂದು ಗಿಡದಲ್ಲಿ ಹೂ ಬಿಟ್ಟಿದೆ, ಕೆಲವೊಂದು ಗಿಡದಲ್ಲಿ ಇನ್ನೂ ಮೊಗ್ಗುಗಳು ಹಾಗೆ ಇದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.